ನಮಸ್ಕಾರ, ನನ್ನ ಹೆಸರು Felcy Dsouza, ಸ್ಪಾರ್ಕ್ ಅಕಾಡೆಮಿ, ಮಾತೆಂಬುದು ಜ್ಯೋತಿರ್ಲಿಂಗ. ಇವತ್ತು ನಾನು ಒಂದು ಕಥೆಯನ್ನು ಹೇಳಲು ಬಯಸ್ತೇನೆ. ಒಂದೂರಿನಲ್ಲಿ ಒಬ್ಬ ಬಲಿಷ್ಠ ರಾಜನಿರ್ತಾನೆ. ಅವನಿಗೆ ಮೂರು ಜನ ಸುಪುತ್ರರಿರ್ತಾರೆ. ಒಂದು ದಿನ ರಾಜನಿಗೆ ಹೀಗೆ ಆಲೋಚನೆ ಬರ್ತದೆ, ತನ್ನ ನಂತರ ತನ್ನ ಪಟ್ಟವನ್ನು ಯಾರಿಗೆ ಕೊಡುವುದು ಎಂಬುದಾಗಿ. ಅದಕ್ಕಾಗಿ ಮೂರೂ ಸುಪುತ್ರರನ್ನು ಹತ್ತಿರ ಕರೆದು ಅವರಿಗೆ ಒಂದು ಟಾಸ್ಕ್ ಕೊಡ್ತಾನೆ. ಆ ಟಾಸ್ಕ್ ಏನಪ್ಪ ಅಂದರೆ, ಪಕ್ಕದಲ್ಲಿ ಮೂರು ದೊಡ್ಡ ದೊಡ್ಡ ಕೊಠಡಿಗಳಿರ್ತವೆ. ಒಬ್ಬೊಬ್ಬರಿಗೆ ಒಂದೊಂದು ಕೊಠಡಿಯನ್ನು ಕೊಟ್ಟು, ಈ ಕೊಠಡಿಗಳನ್ನು ನೀವು ಏನಾದರೂ ಒಂದು ವಸ್ತುಗಳನ್ನು ಹಾಕಿ ಅದನ್ನು ತುಂಬಿಸಬೇಕು ಎಂಬುದಾಗಿ. ಆಗ ದೊಡ್ಡ ಮಗ ಹೀಗೆ ಆಲೋಚನೆ ಮಾಡ್ತಾನೆ, ಇಷ್ಟೊಂದು ದೊಡ್ಡ ಕೊಠಡಿ ಇದೆ, ಹೇಗಪ್ಪ ಇದನ್ನು ತುಂಬಿಸುವುದು ಅಂತ. ಅವನು ತನ್ನ ಸೇವಕರನ್ನು ಕರೀತಾನೆ. ಸೇವಕರಿಗೆ ಹೇಳ್ತಾನೆ, ನೋಡಪ್ಪ, ಅಲ್ಲಿ ಸೆಗಣಿ ಗೊಬ್ಬರ ಎಲ್ಲ ಉಂಟಲ್ಲ, ಅದನ್ನು ತಂದು ಅದರಲ್ಲಿ ತುಂಬಿಸು ಅಂತ. ಅವನು ಹಾಗೆಯೇ ಮಾಡ್ತಾನೆ. ಸೆಗಣಿ ಗೊಬ್ಬರಗಳನ್ನು ತುಂಬಿಸಿ ಆ ಕೊಠಡಿಯನ್ನು ಫುಲ್ ಮಾಡ್ತಾನೆ. ಎರಡನೇ ಮಗ ಅವನು ಆಲೋಚನೆ ಮಾಡ್ತಾನೆ, ಇಷ್ಟೊಂದು ದೊಡ್ಡ ಕೊಠಡಿ ಇದೆ, ಹೇಗೆ ತುಂಬಿಸುವುದು ಅಂತ. ಅವನು ಕೂಡ ಸೇವಕನನ್ನು ಕರೆದು, ನೋಡಪ್ಪ, ಅಲ್ಲಿದ್ದಂಥ ಹುಲ್ಲು, ಬೈಹುಲ್ಲು, ಪ್ಲಾಸ್ಟಿಕ್ ಕಸಗಳನ್ನು ಎಲ್ಲ ತಂದುಬಿಟ್ಟು ಆ ರೂಮಲ್ಲಿ ಹಾಕಿ ಆ ರೂಮನ್ನು ತುಂಬಿಸು ಎಂಬುದಾಗಿ. ಆ ಸೇವಕ ಹಾಗೆಯೇ ಮಾಡ್ತಾನೆ. ಆದರೆ ಮೂರನೇ ಮಗ ಸ್ವಲ್ಪ ಬುದ್ಧಿವಂತ ಇರ್ತಾನೆ. ಅವನು ತನ್ನ ಬುದ್ಧಿವಂತಿಕೆಯನ್ನು ಖರ್ಚು ಮಾಡಿ ಪಕ್ಕದ ಅಂಗಡಿಗೆ ಹೋಗಿ ಸ್ವಲ್ಪ ಊದುಕಡ್ಡಿಗಳನ್ನು ಮತ್ತು ಬೆಂಕಿ ಪೊಟ್ಟಣವನ್ನು ತಂದು ಆ ರೂಮಿನ ಕಿಟಕಿ ಬಾಗಿಲುಗಳನ್ನೆಲ್ಲ ಮುಚ್ಚಿ ಆ ಊದುಕಡ್ಡಿಯನ್ನು ಉರಿಸ್ಬಿಟ್ಟು ಹೊಗೆ ಹಾಕ್ತಾನೆ. ಈಗ ಈ ಮೂರು ಮಕ್ಕಳು ತಮಗೆ ಕೊಟ್ಟಂಥ ಟಾಸ್ಕ್ ಹೇಗೆ ಮಾಡಿದ್ದಾರೆ ಅಂತ ನೋಡಬೇಕಲ್ವಾ? ಅದಕ್ಕೆ ರಾಜ ಮಂತ್ರಿಗಳನ್ನು ಕರ್ಕೊಂಡು ಅಲ್ಲಿಗೆ ಬರ್ತಾನೆ. ಮೊದಲನೇ ಮಗನ ರೂಮಿಗೆ ಬಂದಾಗ ಅಲ್ಲಿ ಬಂದು ಆ ಬಾಗಿಲನ್ನು ತೆರೆಯುವಾಗ ಸೆಗಣಿ ಮತ್ತು ಗೊಬ್ಬರದ ವಾಸನೆಯಿಂದ ರಾಜನಿಗೆ ಅಲ್ಲಿ ನಿಲ್ಲಿಕ್ಕೆ ಆಗಲಿಲ್ಲ. ಅಲ್ಲಿಂದ ಈಚೆಗೆ ಬರ್ತಾನೆ. ಎರಡನೇ ಮಗನ ರೂಮಿನ ಕಡೆ ಬಂದಾಗ ಅಲ್ಲಿ ಅವನು ಕೂಡ ಅಷ್ಟೇ ಹುಲ್ಲು ಬೈಹುಲ್ಲುಗಳಿಂದ ಆ ರೂಮನ್ನು ತುಂಬಿಸಿದ್ದಾನೆ. ಅಲ್ಲಿ ಕೂಡ ಆ ರೂಮಿನ ಬಾಗಿಲನ್ನು ತೆರಿಬೇಕಾದ್ರೆ ರಾಜನಿಗೆ ಆ ಮೂಗನ್ನು ತೆರೀಲಿಕ್ಕೆ ಆಗಲಿಲ್ಲ, ಉಸಿರಾಡಲಿಕ್ಕೆ ಆಗಲಿಲ್ಲ. ಅಲ್ಲಿಂದ ಮೂರನೇ ಮಗನ ಕಡೆಗೆ ಬಂದಾಗ, ಆ ರೂಮಿಗೆ ಬಂದಾಗ ಅಲ್ಲಿ ಬಂದು ಬಾಗಿಲು ತೆರೀತಾನೆ. ಬಾಗಿಲು ತೆರೆಯುವಾಗ ಊದುಕಡ್ಡಿಗಳ ಸುವಾಸನೆಯು ಅಲ್ಲಿ ಹರಿದಾಡ್ತಿತ್ತು. ಆ ರಾಜನಿಗೆ ಬಹಳಷ್ಟು ಖುಷಿಯಾಯಿತು. ಮತ್ತು ಅಲ್ಲಿ ಅವನು ನಿರ್ಧರಿಸಿ ಬಿಡ್ತಾನೆ, ತನ್ನ ನಂತರ ಈ ಬುದ್ಧಿವಂತ ಮೂರನೇ ಮಗ ಇದ್ದಾನಲ್ಲ, ತನ್ನ ನಂತರ ಪಟ್ಟ ಈ ಮೂರನೇ ಮಗನಿಗೇ ಹೋಗಬೇಕು ಎಂಬುದಾಗಿ ಅವನಿಗೆ ಬಹುಮಾನವಾಗಿ ಅಲ್ಲೇ ಘೋಷಿಸಿಬಿಡ್ತಾನೆ, ತನ್ನ ನಂತರ ನನ್ನ ಪಟ್ಟ ಈ ಮೂರನೇ ಮಗನಿಗೆ ಸಿಗಬೇಕು ಎಂಬುದಾಗಿ. ಈ ಕಥೆಯಿಂದ ನಾವು ತಿಳಿಯುವುದೇನೆಂದರೆ, ನಮಗೆ ಏನೇ ಕೆಲಸವನ್ನು ಕೊಟ್ಟರು ನಮ್ಮ ಯಾವುದೇ ಕೆಲಸವನ್ನು ನಾವು ನಮ್ಮ ಬುದ್ಧಿವಂತಿಕೆಯನ್ನು ಖರ್ಚು ಮಾಡಿಕೊಂಡು ಮಾಡಬೇಕು. ಆಗ ಮಾತ್ರ ನಮಗೆ ಪ್ರತಿಫಲ ಸಿಗ್ತದೆ, ಬಹುಮಾನ ಸಿಗ್ತದೆ ಎಂಬುದಾಗಿ. ನಮ್ಮ ಮನಸ್ಸನ್ನು ಯಾವಾಗಲೂ ಕೆಟ್ಟ ಕೆಟ್ಟ ಆಲೋಚನೆಗಳಿಂದ, ದುರಾಲೋಚನೆಗಳಿಂದ ತುಂಬಿಸಬಾರ್ದು. ಯಾವಾಗಲೂ ನಾವು ನಮ್ಮ ಮನಸ್ಸನ್ನು ಶುದ್ಧವಾಗಿಟ್ಕೊಳ್ಬೇಕು ಮತ್ತು ಒಳ್ಳೆಯ ವಿಚಾರಗಳಿಂದ, ಒಳ್ಳೆಯ ಆಲೋಚನೆಗಳನ್ನೇ ನಾವು ನಮ್ಮ ಮನಸ್ಸಿನಲ್ಲಿ ತುಂಬಿಸಬೇಕು ಎಂಬುದಾಗಿ ಈ ಕಥೆಯಿಂದ ನಾವು ತಿಳಿದುಕೊಳ್ಳಬೇಕು.